ನಮ್ಮ ಮೈನ್ ಗೇಟಿಂದ ಹ್ಯೂಮನಿಟಿ ಬ್ಲಾಕ್ ಅಂತ ಹೆಂಗಿದೆ ಅಂತ ತೋರಿಸ್ತೀನಿ. ಬನ್ನಿ ಇವಾಗ ನೋಡೋಣ. ರಿಸ್ಟ್ರಿಕ್ಷನ್ಸ್ ಇದೆ ಹೋಗ್ಬಾರ್ದು ಅಂತ. ಬನ್ನಿ ಮುಂದೆ ಹೋಗೋಣ, ಹಂಗೆ ತೋರಿಸ್ತೀನಿ. ಅಂದರೆ ರೋಡಲ್ಲಿ ಹಾಕಿದ್ದಾರೆ, ಅದನ್ನು ತೋರಿಸ್ತೀನಿ ನಮ್ಮ ಮೈನ್ ಗೇಟ್ ಒಳಗೂ. Hello guys, welcome to BVR vlogs. ನಾನು ನಿಮ್ಮ BVR vlogs 29. After long time ಒಂದು ಲಾಗ್ ಮಾಡೋಣ ಅಂತ ಡಿಸೈಡ್ ಮಾಡಿ ಮಾಡ್ತಾ ಇದ್ದೀನಿ. ಈಗ ಲಾಗ್ ಏನಂದರೆ, ನೀವು ಆಲ್ರೆಡಿ ತಮ್ನೈಲಲ್ಲಿ ಟೈಟಲಲ್ಲಿ ನೋಡಿರ್ತೀರ, ನಮ್ಮ ಕಾಲೇಜಲ್ಲಿ ಕ್ರಿಸ್ಮಸ್ಗೆ ಅಂತ ಒಂದು ಮಂತ್ ಲೈಟಿಂಗ್ಸ್ ಹಾಕಿದ್ದಾರೆ. ಆ ಲೈಟಿಂಗ್ಸ್ನ ಎಕ್ಸ್ಪ್ಲೋರ್ ಮಾಡೋಣ ಅಂತ ಹೋಗ್ತಿದ್ದೀನಿ, ಬಟ್ ಕಾಲೇಜ್ ಎಕ್ಸ್ಪ್ಲೋರ್ ಮಾಡ್ತಿಲ್ಲ. ಬನ್ನಿ ಕಾಲೇಜ್ ಎಕ್ಸ್ಪ್ಲೋರ್ ಮಾಡೋಣ ನೆಕ್ಸ್ಟ್. ಈಗ ಕಾಲೇಜ್ ನೋಡೋಣ. ನಾವು ಫಸ್ಟು ಆಲ್ರೆಡಿ ಟರ್ಫಲ್ಲಿ ಬಂದು ನಿಂತ್ಕೊಂಡ್ಬಿಟ್ಟಿದ್ದೀವಿ. ಅದಕ್ಕೆ ಅಡ್ಮಿನ್ ಬ್ಲಾಕಿಂದಾನೇ ಹೋಗೋಣ. ನಮ್ಮ ಕಾಲೇಜಲ್ಲಿ 4 ಬ್ಲಾಕ್ ಇದೆ: admin block, main block, humanity block, PG block ಅಂತ. ಮೈನ್ ಬ್ಲಾಕು, PG block ನೋಡೋ ಅವಶ್ಯಕತೆ ಏನಿಲ್ಲ, ಅಲ್ಲೇನೂ ಇಲ್ಲ. ಅಡ್ಮಿನ್ ಬ್ಲಾಕು, ಹ್ಯೂಮನಿಟಿ ಬ್ಲಾಕ್ ತೋರಿಸಿ, ನಮ್ಮ ಟರ್ಫ್ ಒಂದ್ಸರಿ ತೋರಿಸಿ, ಮತ್ತು ಇದು ತೋರಿಸ್ತೀನಿ. ಏನು ಹೇಳಿ, ನಮ್ಮ ಮೈನ್ ಗೇಟಿಂದ ಹ್ಯೂಮನಿಟಿ ಬ್ಲಾಕ್ ಅಂತ ಹೆಂಗಿದೆ ಅಂತ ತೋರಿಸ್ತೀನಿ. ಬನ್ನಿ ಇವಾಗ ನೋಡೋಣ. ಇದು ಬಂದು ನಮ್ಮ ಅಡ್ಮಿನ್ ಬ್ಲಾಕ್ ಗೈಸ್. ಇದು ನೋಡೋಕ್ಕೆ ಹೆಂಗಿದೆ ಅಂದರೆ ಕನ್ವರ್ಷನ್ ಅಲ್ಲಿ ಇದ್ದಂಗಿದೆ. ನಿನ್ನೆ ಒಂದು ಡ್ರೋನಲ್ಲಿ ವೀಡಿಯೋ ಮಾಡಿದ್ದಾರೆ, ನಮ್ಮ ಕಾಲೇಜ್ ಗ್ರೂಪಲ್ಲಿ ಅಪ್ಲೋಡ್ ಮಾಡಿದ್ದಾರೆ. ಹೆಂಗಿದೆ ಗೊತ್ತಾ ಗೈಸ್? ಬನ್ನಿ ಮುಂದೆ ತೋರಿಸ್ತೀನಿ ಹಂಗೆ. ನಮ್ಮ ಟರ್ಫ್ ತೋರಿಸು ಒಂದ್ಸಲಿ. ಇದು ನಮ್ಮ ಟರ್ಫ್ ಗೈಸ್. ಬನ್ನಿ ಮುಂದೆ ನೋಡೋಣ ಗೈಸ್. ಇದು ನಮ್ಮ ಅಡ್ಮಿನ್ ಬ್ಲಾಕ್. ಅಡ್ಮಿನ್ ಬ್ಲಾಕ್ ತೋರಿಸು ಗೈಸ್. ಬನ್ನಿ ಇವಾಗ ಹಿಂಗೋಗಿ ರೋಡ್ ವ್ಯೂ ನೋಡಿಕೊಂಡು ಹ್ಯೂಮನಿಟಿ ಬ್ಲಾಕ್ ತೋರಿಸ್ತೀನಿ. ಹ್ಯೂಮನಿಟಿ ಬ್ಲಾಕ್ ನೋಡೋಣ. ಮಂತಿಂದ ಪ್ರಿಪ್ರೇಷನ್ ಮಾಡಿದ್ದಾರೆ ಗೈಸ್, ಆದರೂ ಸೈಕಾಗಿದೆ, ಮಸ್ತು ಇದೆ ಗೈಸ್. ಬನ್ನಿ ಇವಾಗ ಹ್ಯೂಮನಿಟಿ ಬ್ಲಾಕ್ ತೋರಿಸ್ತೀನಿ. ಹ್ಯೂಮನಿಟಿ ಬ್ಲಾಕ್ ನೋಡಿಕೊಂಡು ಆಮೇಲೆ ಕೆಳಗಡೆ ಹೋಗೋಣ. ನಮ್ಮ ಕಾಲೇಜ್ ಸ್ಟೂಡೆಂಟ್ಸು ಆಗಲಿ ಯಾರೇ ಆಗಲಿ ಸ್ಟಡೀಸ್ ಅಂತ ಮಾಡೋಣ ಅಂತ ಬಂದರೆ ಯಾರೂ ಬರಲ್ಲ ಕಾಲೇಜಲ್ಲಿ. ಬಟ್ ಕಾಲೇಜಲ್ಲಿ ಬಟ್ ಲೈಟಿಂಗ್ಸ್ ಅಂತಲೇ ಎಲ್ಲ ಬಂದುಬಿಟ್ಟಿದ್ದಾರೆ. Utility block ಇದು ಬಂದು ನಮ್ಮ ಹ್ಯೂಮನಿಟಿ ಬ್ಲಾಕು. ಈ ಬ್ಲಾಕಲ್ಲಿ ನಮ್ದೇನು ಕೆಲಸ ಇಲ್ಲ, ಬೇರೆ ವ್ಯೂ ನೋಡೋಣ ಅಂತ ಬಂದಿದ್ದೀರಿ ಗೈಸ್. ಇದು ಲೈಟಿಂಗ್ಸ್ ಎಲ್ಲ ಹಾಕಿ 3 ಡೇಸ್ 4 ಡೇಸ್ ಆಯಿತು. ಬಟ್ ನಾವು ಇವತ್ತು ಬಂದಿದ್ದೀವಿ ಗೈಸ್, 3 ಡೇಸ್ ಆದಮೇಲೆ ಬಂದಿದ್ದೀವಿ. ಅದು ಲಾಗ್ ಮಾಡೋಣ, ಎಕ್ಸ್ಪ್ಲೋರ್ ಮಾಡೋಣ ಅಂತಲೇ ಬಂದಿದ್ದೀನಿ. ಬಟ್ ಎಷ್ಟು ಚೆನ್ನಾಗಿರುತ್ತೆ ಚೆನ್ನಾಗಿರಲ್ಲ ಗೊತ್ತಿಲ್ಲ. ಚೆನ್ನಾಗಿದ್ರು ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಚೆನ್ನಾಗಿಲ್ಲ ಅಂದರೂ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಮೈನ್ ಥಿಂಗ್ ಸಬ್ಸ್ಕ್ರೈಬ್ ಮಾಡಿ ಗೈಸ್. ಬನ್ನಿ, ನನಗೆ ನಮ್ಮ ಕಾಲೇಜಲ್ಲಿ ಒಂದು ಚರ್ಚ್ ಇದೆ. ಚರ್ಚು ನೆಕ್ಸ್ಟ್ ಟೈಮ್ ಎಕ್ಸ್ಪ್ಲೋರ್ ಮಾಡ್ತೀನಿ, because ಅಲ್ಲೇನು ಲೈಟ್ ಏನು ಹಾಕಿಲ್ಲ, ಹಾಕೋರೆ, ಬಟ್ ಅದು ಅಲ್ಲಿ ರಿಸ್ಟ್ರಿಕ್ಷನ್ಸ್ ಇದೆ ಹೋಗ್ಬಾರ್ದು ಅಂತ. ಬನ್ನಿ ಮುಂದೆ ಹೋಗೋಣ, ಹಂಗೆ ತೋರಿಸ್ತೀನಿ. ಇಲ್ಲೊಂದು ಪಾರ್ಕ್ ಇದೆ ನೋಡಿ. ಚೆನ್ನಾಗಿದೆ ಗೈಸ್. ಈಗ ಬಂದು ಹ್ಯುಮಿನಿಟಿ ಬ್ಲಾಕಿಂದ ಮೈನ್ ಗೇಟ್ ಗಂಟ ತೋರಿಸ್ತೀನಿ. ಅಂದರೆ ರೋಡಲ್ಲಿ ಹಾಕಿದ್ದಾರೆ, ಅದನ್ನು ತೋರಿಸ್ತೀನಿ ನಮ್ಮ ಮೈನ್ ಗೇಟ್ ಒಳಗೂ. ಇನ್ನು PG block main ಬ್ಲಾಕಲ್ಲಿ ಏನೂ ಹಾಕಿಲ್ಲ, ಅದೇನು ತೋರಿಸಲ್ಲ. ಬಟ್ ಸೈಡ್ಸಲ್ಲಿ ಹಾಕಿದ್ದಾರೆ, ತೋರಿಸ್ಕೊಂಡು ಹೋಗ್ತೀನಿ. ಬನ್ನಿ ಹೋಗೋಣ ಬಾ ಬ್ರೋ. ನೋಡಿ ಹೆಂಗಿದೆ ಅಂತ ಕಮೆಂಟ್ ಮಾಡಿ, ಚೆನ್ನಾಗಿದೆಯಾ ಚೆನ್ನಾಗಿಲ್ಲ ಅಂತ. ಈಗ ಬನ್ನಿ ಫುಲ್ಲು ರೋಡ್ ವ್ಯೂ ನೋಡಿ. ಇದು ಬಂದು ನಮ್ಮ ಎಂಟ್ರಿ ಗೈಸ್. ಮೀನ್ಸ್ ಹೆಂಗಂದರೆ ಒಂದು ನಮ್ಮ ಗ್ರೀನ್ ಪಾರ್ಕ್ ಇದೆಯಲ್ಲ, ಅದಕ್ಕೆ ಎಂಟ್ರಿ ಇದು. ಚೆನ್ನಾಗಿದೆ. ನಮ್ಮ ಕಾಲೇಜಲ್ಲಿ ಏನು ಚೆನ್ನಾಗಿಲ್ಲ ಅಂತಲೂ ಇಲ್ಲ, ಬಟ್ ಕನ್ನಡದವ್ರು ಹುಡ್ಕೋದೇ ಸ್ವಲ್ಪ ಕಷ್ಟ ಆಗಿದೆ, ಟಫ್ ಇದೆ ಕನ್ನಡದವ್ರು ನೋಡ್ಕೋದಿಲ್ಲಿ. ಕನ್ನಡದವ್ರು ಇರ್ಬೋದು, ಬಟ್ ಅವರು ನಮ್ಮ ಕೇರಳಿಯನ್ಸ್ ಥರನೇ ಕಾಣಿಸ್ತಾರೆ, ಏನು ಮಾಡೋಕ್ಕಾಗಲ್ಲ ಅಲ್ವಾ. ಬನ್ನಿ ನೋಡ್ಕೊಂಡು ಹೋಗ್ಬಿಡೋಣ.
ಇದೇ ನಮ್ಮ ಮೈನ್ ಬ್ಲಾಕು. ಇದು ನಮ್ಮ ಮೈನ್ ಬ್ಲಾಕ್ ಗೈಸ್. ಬಟ್ ಇದಕ್ಕೆಲ್ಲ ಏನೂ ಮಾಡಿಲ್ಲ. ನಮ್ಮ ಮೈನ್ ಅಡ್ಮಿನ್ ಬ್ಲಾಕ್ಗೆ ಮತ್ತು ಹ್ಯುಮ್ಯಾನಿಟಿ ಬ್ಲಾಕ್ ಮಾತ್ರ ಮಾಡಿದ್ದಾರೆ. ಹ್ಯುಮ್ಯಾನಿಟಿ ಬ್ಲಾಕ್ ಮಾಡೋಕ್ಕೆ ರೀಸನ್ ಏನಂದರೆ ಅಲ್ಲಿ ಚರ್ಚ್ ಇದೆ. ಅಡ್ಮಿನ್ ಬ್ಲಾಕ್ ಮಾಡೋಕ್ಕೆ ರೀಸನ್ ಏನಂದರೆ ಔಟ್ಸೈಡ್ ಗಂಟ ವ್ಯೂ ಅದೇ ಹೋಗೋದು, ಅದಕ್ಕೋಸ್ಕರ ಮಾಡಿದ್ದಾರೆ. ಬನ್ನಿ ನೋಡೋಣ. ಗ್ರೀನ್ ಪಾರ್ಕ್ ಒಳಗಡೆ ಹೋಗೋಣ ಅಂದ್ಕೊಂಡ್ವಿ, ಬಟ್ ಗ್ರೀನ್ ಪಾರ್ಕ್ ಒಳಗಡೆ ಹೋಗೋಕ್ಕೆ ಇದು ನಮ್ಮ ಲವ್ ಬರ್ಡ್ಸ್ ಗೈಸ್. ಗೊತ್ತಿಲ್ಲ ಅದು ಲವ್ ಬರ್ಡ್ಸ್ ಏನೋ, ಬಟ್ ಲವ್ ಮಾಡ್ತಿರ್ತಾರೆ, ಅದಕ್ಕೆ ಲವ್ ಬರ್ಡ್ಸ್ ಅಂತ ಕರಿತೀವಿ. ನಮ್ಮ ಗ್ರೀನ್ ಪಾರ್ಕ್ ಒಳಗಡೆ ನೆಕ್ಸ್ಟ್ ಟೈಮ್ ಕಾಲೇಜ್ ಎಕ್ಸ್ಪ್ಲೋರ್ ಮಾಡೋವಾಗ ಎಕ್ಸ್ಪ್ಲೋರ್ ಮಾಡ್ತೀನಿ, ಈಗ ಬೇಡ ಬನ್ನಿ. ನಾನು ಕೇಳೋಣ ಅಂತ ಹೋಗ್ತಿದ್ದೀನಿ. ಕನ್ನಡದವ್ರನ್ನ ಹುಡುಕಿ ಸುಸ್ತಾಗಿ ಇಂಗ್ಲೀಷವ್ರನ್ನೇ ಕೇಳೋಣ ಅಂತ ಹೋಗ್ತಿದ್ದೀನಿ. ಬನ್ನಿ ನೋಡೋಣ. ಬಟ್ ಅವ್ರು ಅಕ್ಸೆಪ್ಟ್ ಮಾಡ್ತಾರೆ ಇಲ್ಲ ಗೊತ್ತಿಲ್ಲ, ಕ್ವಶನ್ ಅಂತೂ ಕೇಳೋಣ. ಅವ್ರು ನೋಡಿದ್ರೆ ಹೋಗ್ತಿದಾರಲ್ಲ ಗೈಸ್, ಬನ್ನಿ ಹೋಗ್ಬಿಟ್ಟು ಕೇಳೇ ಬಿಡೋಣ. ಅವ್ರನ್ನೇ ಕೇಳೋಣ ಅಂತ ಫಿಕ್ಸ್ ಆಗಿ ಹೋಗ್ತಿರೋದು. Excuse me, which part of the decoration is your favourite in the college?
Everybody like this only. I think this.
Admin block decoration.
Decoration.
Okay, thank you. How do you feel when you see this beautiful lights and decorations?
It's amazing actually. It's my first time seeing, so quite pretty.
Okay, thank you.
Thank you.
ಇದೇ ನಮ್ಮ ಕಾಲೇಜ್ ಗೈಸ್. ನೋಡಿ ಈ ಥರ ಕಾಣಿಸುತ್ತೆ ಗೈಸ್. ಈಗ ವಿಡಿಯೋ ಎಂಡ್ ಮಾಡೋಣ ಅಂತ ಬಂದಿದ್ದೀನಿ. ಆಲ್ಮೋಸ್ಟ್ I think ಎಲ್ಲ ತೋರಿಸಿದ್ದೀನಿ. ಇಷ್ಟ ಆದರೂ ಲೈಕ್ ಮಾಡಿ, ಇಷ್ಟ ಆಗಿಲ್ಲ ಅಂದ್ರೂ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಏನು ತಪ್ಪಿದೆ ಅಂತ ಕಮೆಂಟ್ ಮಾಡಿ, ನಿಮಗೆ ಮುಂದೆ ಯಾವ ಥರ ಲಾಕ್ಸ್ ಬೇಕಂತ ಕಮೆಂಟ್ ಮಾಡಿ. ಇಲ್ಲಿಗೆ ನಾನು ವಿಡಿಯೋ ಎಂಡ್ ಮಾಡ್ತೀನಿ. ಯಾರು ಸಬ್ಸ್ಕ್ರೈಬ್ ಆಗಿಲ್ಲ ಸಬ್ಸ್ಕ್ರೈಬ್ ಆಗಿ. ಆ್ಯಂಡ್ ನನ್ನ ಇನ್ಸ್ಟಾಗ್ರಾಮ್ ಪೇಜ್ ಇದೆ BVRvlogs29 ಅಂತ, ಫಾಲೋ ಮಾಡಿ, ರೀಲ್ಸ್ ಅಪ್ಲೋಡ್ ಮಾಡ್ತಿರ್ತೀನಿ. ಓಕೆ ಗೈಸ್, ಬಾಯ್, ಗುಡ್ ಬಾಯ್.